Aram Aravind Swamy ಸಿನಿಮಾದ ಒಂದು ಸ್ಪೆಷಲ್ ಸಾಂಗು ಇವತ್ತು ಅನೀಶ್ ಅವರ Birthday ಗಿಫ್ಟಾಗಿ ರಿಲೀಸ್ ಆಗಿರ್ತಕ್ಕಂಥದ್ದು. ಸಾಕಷ್ಟು ವೆರೈಟಿ ಸಿನಿಮಾಗಳನ್ನು ಮಾಡಿದ್ರು ಕೂಡ ಆ ಎಲ್ಲ ಸಕ್ಸಸ್ ಫೇಲ್ಯೂರ್ ಜೊತೆಗೆ ಮತ್ತೊಂದಿಷ್ಟು ಹೊಸ ಪ್ರಯತ್ನಗಳನ್ನು ಮಾಡ್ತಾನೆ ಇರುವಂತಹ ಅನೀಶ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಅನೀಶ್, ಮೊದಲನೇದಾಗಿ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೊತೆಗೆ ಫಸ್ಟ್ ಒಂದು ಟೈಟ್ಲ್ ಸಾಂಗ್ ಕೂಡ ರಿಲೀಸ್ ಆಗಿರ್ತಕ್ಕಂಥದ್ದು, ಅದು Birthday ಗಿಫ್ಟಾಗಿ ಇವತ್ತಿನ ದಿನದ ವಿಶೇಷತೆ ಬಗ್ಗೆ ಹೇಳೋದಾದರೆ.
Thank you so much. Aram Aravind Swamy ನನಗೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ತಿರ್ತೀನಿ. ಮಾಡಿರೋ 11 ಸಿನಿಮಾ ಒಂದು ಕಡೆ ಆದರೆ ಈ ಸಿನಿಮಾ ಒಂದು ಡಿಫ್ರೆಂಟಾಗಿ ನಿಲ್ಲುತ್ತೆ. ಆ ವಿಶ್ವಾಸ ನನಗಿದೆ. ನಾನು ಪ್ರತಿ 10 ಸಿನಿಮಾ 11 ಸಿನಿಮಾದು ಸಿನಿಮಾ ಆದ ಕೂಡಲೇ ಅಂದರೆ ಒಂದು ಕುಂಬಳಕಾಯಿ ಹೊಡ್ತೀವಲ್ಲ, ನನಗೆ ನಾವು ಆಗೋಯ್ತಪ್ಪ ಇವತ್ತು ಕಂಪ್ಲೀಟ್ ಆಯಿತು ಅನ್ನೋದು. ಇದೊಂದೇ ಸಿನಿಮಾ ಕುಂಬಳಕಾಯಿ ಹೊಡೆದಿದ್ದಿನ ನನಗೆ ಗೊತ್ತಿಲ್ಲದಂಗೆ ನಾನೇ ಹೇಳ್ತಾ ಇದ್ದೀನಿ, ಕಣ್ಣಲ್ಲಿ ನೀರು ಬಂದುಬಿಡ್ತಾ ಇದೆ. ಈ ನೆಕ್ಸ್ಟ್ ಸೆಕೆಂಡಿಂದ ನಾನು ಆರಾಮ್ ಅರವಿಂದ್ ಸ್ವಾಮಿ ಪಾತ್ರನ ಹಾಕಲ್ಲ, ಈ ಡೈಲಾಗ್ಸ್ ಇರಲ್ಲ ಅಂದರೆ ಅಷ್ಟು ಇಷ್ಟಪಟ್ಟು ಮಾಡಿದಂಥ ಸಿನಿಮಾ. ಇವತ್ತು ಇವನ್ ಇಂಟ್ರೋ ಸಾಂಗ್ ಬಂದಾಗ ಆ ಇಂಟ್ರೋ ಸಾಂಗಲ್ಲಿ ಮಜಾ ಏನಂದರೆ ಡ್ಯಾನ್ಸೂ ಇದೆ, ಅವನ ಕ್ಯಾರೆಕ್ಟ್ರು ಗೊತ್ತಾಗ್ತಿದೆ, ಎಲ್ಲವೂ ಗೊತ್ತಾಗಿ ಅಂದರೆ ಆರಾಮ್ ಅರವಿಂದ್ ಸ್ವಾಮಿ ಏನು ಅನ್ನೋದು ನೀಟಾಗಿ ಒಂದು ಇಂಟ್ರೋ ಸಾಂಗಲ್ಲಿ ಇವತ್ತು ಆಡಿಯನ್ಸ್ ಗೊತ್ತಾಗ್ತದೆ. ಎಲ್ಲರೂ ಅದನ್ನ ಮೆಚ್ಚುಗೆ ಪಡ್ತಿರೋದ್ರಿಂದ ಖುಷಿ ಆಗ್ತದೆ.
ಎಸ್, ಹೇಳ್ತಾ ಇದ್ರಿ ಅಂದರೆ ಈ ಸಕ್ಸಸ್ ಫೇಲ್ಯೂರ್ ನಡುವೆ ನಮ್ಮ ಬದುಕಿನ ಜೊತೆಗೆ ಭಾವನೆಗಳು ಅಂಟ್ಕೊಳ್ಳುತ್ತೆ. ಅಂದರೆ ಈ ಸಿನಿಮಾ ಮುಗಿದಾಗ ಅಳ್ತಾ ಇದ್ದೆ ಕೊನೆಯದಾಗಿ ಅನ್ನುವಂಥದ್ದು. ಸಹಜವಾಗಿ ಈ ಸಕ್ಸಸ್ ಮತ್ತು ಫೇಲ್ಯೂರ್ಗಳನ್ನು ಲೈಫಲ್ಲಿ ನೀವು ಹೇಗೆ ತಗೊಳ್ತಾ ಇದ್ದೀರಿ? ಪ್ರತಿ Birthday ಬಂದಾಗ ಒಂದಿಷ್ಟು ವಿಶೇಷತೆಗಳ ಜೊತೆಗೆ ಒಂದಿಷ್ಟು ಸಿನಿಮಾಗಳನ್ನು ಮಾಡುವಂಥದ್ದು ಪ್ಲ್ಯಾನ್ಗಳು ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಕೇಳ್ತಾ ಇದ್ದೆ.
ಆಗ್ತಾನೆ ಇರುತ್ತಂದರೆ ಈಗ ಸಕ್ಸಸ್ಸು, ಫೇಲ್ಯೂರ್ಸು, ಹೊಡೆತಗಳು ಇವೆಲ್ಲ ಬಿದ್ದು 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 ಯಾವುದೂ ಮ್ಯಾಟ್ರ್ ಅನಿಸ್ತಾ ಇಲ್ಲ ಈಗ. ಟು ಬಿ ವೆರಿ ಫ್ರ್ಯಾಂಕ್, cinema ಮಾಡೋದು ಒಂದೇ ನನ್ನ ಕೆಲಸ. ನೀವು ಪ್ರತಿ ಸಾರಿ ಸಾಂಗ್ ಬಂದಾಗ, ಒಂದು ವಿಜುವಲ್ ಬಂದಾಗ ನೀವೇ ಹೇಳ್ತಾರೆ ಅನೀಶ್ ತುಂಬ ಚೆನ್ನಾಗಿ ಮಾಡಿದ್ಯಾ, ಸಾಕು ನಾನು ಗೆದ್ದೆ ಅಲ್ಲಿಗೆ. ಓಕೆ, ಅದು ಸೋ ಕಾಲ್ಡ್ ನಂಬರ್ಸ್ ಬರುವಂಥ ಒಂದು ಟೈಮ್ ಅದೊಂದು ದಿನ ಬರುತ್ತೆ. ಅಂದರೆ ಯಾರಿಗೆ ಕಷ್ಟ ಇಲ್ಲ ಸರ್, ಯಾರಿಗೆ ಸುಖ ಇಲ್ಲ. ಮನುಷ್ಯ ಅಂದಮೇಲೆ ಎಲ್ಲವೂ ನೋಡಿಕೊಂಡೇ ಹೋಗಬೇಕು. ಒಬ್ಬರಿಗೆ ಕಡಿಮೆ ಒಬ್ಬರಿಗೆ ಜಾಸ್ತಿ ಅಷ್ಟೇ ಬಿಟ್ಟರೆ ಆ ವ್ಯತ್ಯಾಸ ಏನು ನಾನು ಅದು ನೋಡೋದಿಲ್ಲ. ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಟು ಮಾಡಲ್ಲ. ನನ್ನ ಪ್ರೊಡ್ಯೂಸರ್ಸು ಇವರೆಲ್ಲ ಹೇಳ್ತಾರಪ್ಪ ಏನಪ್ಪ ಕಳ್ಳರು ನೀವು ಹಂಗಾಗ್ಬಿಟ್ಟಿದೆ. ಮೇ ಬಿ the experience ಅದು ಆಗಿ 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 ನನಗೇನಿದ್ರು ಫ್ರೇಮ್ ಚೆನ್ನಾಗಿದೆಯಾ, ಸಾಂಗ್ ಔಟ್ಪುಟ್ ಚೆನ್ನಾಗಿ ಬಂದಿದೆಯಾ, ಜನಕ್ಕೆ ಇಷ್ಟ ಆಯ್ತು ಅಷ್ಟೇ ಬಿಟ್ಟರೆ everything is part of life.
Yes, Anish ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸಾಂಗ್ ಅಂದರೆ ಡ್ಯಾನ್ಸ್ ಮಾಡುವಂಥದ್ದಾಗಿರ್ಬೋದು, ಇನ್ನೇನೋ ಕತೆಗಳನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಬಟ್ ಯಾಕೋ ಅದೃಷ್ಟ ಕೈ ಕೊಡ್ತಾನೆ ಬರ್ತಾ ಇದೆಯಾ ಅಂತ ಹೇಗೆ ಅಂತ?
ಈಗ ಸರ್ ಅದೃಷ್ಟ ಅಂತೂ ದೇವರನ್ನೇ ಕೈ ಕೊಟ್ಟಿಲ್ಲ ಸರ್. ಇಷ್ಟು ಸಿನಿಮಾ ಆದರೂ ಇವತ್ತಿಗೂ ಆಫರ್ ಹುಡ್ಕೊಂಬರ್ತಿದೆ ಅಂದರೆ I am the most luckiest. ನನಗೆ ವಾರಕ್ಕೊಂದು ಅಷ್ಟು ಸಿನಿಮಾಗಳು ಕಾಲ್ ಬರ್ತಾನೆ ಇರುತ್ತೆ, ಇದು ಬರ್ತಾ ಇರುತ್ತೆ. ಈಗ ಸಿಂಪಲಾಗಿ ಹೇಳ್ತೀನಿ, ಇವಾಗ 2023ರಲ್ಲಿ ಇಟ್ಟು ಸಿನಿಮಾ ಯಾವ್ದು ಸರ್? ನಾನು ನಿಮ್ಮನ್ನು ಕೇಳ್ತಾನೆ, ಯಾವ್ದು ಹಿಟ್ಟಾಯಿತು? ಒಂದು ಅದಾದಮೇಲೆ
23ರಲ್ಲಿ Kaatera 23 ಈಗ ಎಂಡ್ ಆಗಿದೆ.
ಅಲ್ಲಲ್ಲ, 23 ಕಂಪ್ಲೀಟ್ 23 ಹೇಳ್ತಾ ಇದ್ದೆ.
23ಲಿ ಡೇರ್ಡೆವಿಲ್ ಮುಸ್ತಫಾ ಈ ಥರದ್ದು ಒಂದು ಬೇರೆ ಬೇರೆ ಜಾನರ್ ಸಿನಿಮಾ.
ಇವ್ಯಾವು ನನಗೆ ಬಂದಿಲ್ಲ ಸರ್, ಹೇಳ್ತಾ ಇರೋದು. ಅಂದರೆ ಬಂದಿರೋದ್ರಲ್ಲೇ it I had best choice. So ನಾನು ಹೇಳೋದ್ರೆ ಮೇ ಬಿ ನಮ್ಮಲ್ಲಿ ಈಗ the content oriented ಸಿನಿಮಾಗಳು ಬರ್ತಿದೆ. ಅಫ್ಕೋರ್ಸ್ ನಾವು ಫಾರ್ಮುಲಾ ಓರಿಯೆಂಟೆಡ್ ಸಿನಿಮಾಗಳು ಮಾಡಿದ್ವಿ. ಈಗ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಕತೆಗೆ ಹೊತ್ತುಕೊಂಡು ಮಾಡುವಂಥ ಒಂದು ಸಿನಿಮಾಗಳು ಬರ್ತಿದೆ. ಆ ಜಾನರಲ್ಲಿ ನಾನು ತುಂಬ ನನ್ನ ಪ್ರೊಡ್ಯೂಸರ್ಸು ನೀವು ನೋಡಿರ್ಬೋದು, ಅವರೆಲ್ಲ ಆಲ್ಮೋಸ್ಟ್ 8 ಇಯರ್ಸಿಂದ ಜೊತೆ irrespective of hit or flop ನನ್ನ ಜೊತೆಲಿ ನನಗೆ ಮಾತ್ರನೇ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ಹೇಳ್ತಾರೆ, ಈ ಸರಿ ತುಂಬ ಗಟ್ಟಿಯಾಗಿ ಹೊಡಿತೀವಿ ಕಣೋ, ಸಿನಿಮಾ ನೋಡಾದಮೇಲೆ ಬಂದಂಥ ಒಂದು ವಿಶ್ವಾಸ, ಅವ್ರ ಕಾನ್ಫಿಡೆಂಟ್. ಅದು ನೀವು ಹೇಳ್ದಂಗೆ Anish is done a great job. ಇದರಲ್ಲೂ ಆಡಿಯನ್ಸ್ ಇದನ್ನು ಈ ಕಂಟೆಂಟ್ನ ತುಂಬ ಚೆನ್ನಾಗಿ ನನಗೆ ಸೂಟ್ ಆಗುತ್ತೆ, ಅದನ್ನು ಮೆಚ್ಚುಗೆ ಪಡ್ತಾರಂತ ಒಂದು ವಿಶ್ವಾಸ ಇದೆ.